ನಮೋ ಭಾರತ್ ಧ್ವನಿ ಸಾಂದ್ರಿಕೆ ಇವತ್ತು ಬಿಡುಗಡೆ ಮಾಡಿದ್ರು. ಹಿರಿಯರಾದ DoddarangeGowda ಸಾಹೇಬ್ರಿದ್ರು. ಅವರು ಒಂದೊಂದು ಪದಗಳು ಕನ್ನಡದಲ್ಲಿ ಯೂಸ್ ಮಾಡ್ತಾ ಇದ್ರೆ ಕೇಳಲಿಕ್ಕೆ ಆನಂದ. ಎಷ್ಟು ಅರ್ಥಪೂರ್ಣವಾಗಿ ಆ ಪದ ಬಳಕೆ, ಈ ಪದ ಬಳಕೆ, ಈ ಥರ ಪದಗಳೇ ಮರ್ತೋಗ್ಬಿಟ್ಟಿದೀವಿ ನಾವು. ಅಸೆಂಬ್ಲಿನಲ್ಲಿ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಅಬ್ಬಬ್ಬಬ್ಬಬ್ಬ, ಇದೆಲ್ಲ ನೋಡ್ಬೇಕಾ, ಇದೆಲ್ಲ ಕೇಳಬೇಕಾ, ಈ ಥರ ಜನ ಇದಾರ ಅಂತ ಅನ್ಸ್ಬಿಟ್ಟಿದೆ. ನಾನು ರಾಜಕೀಯ ಮಾತಾಡ್ತಾ ಇಲ್ಲ, ಯಾಕಂದ್ರೆ ನಾವು ಬಂದಿರೋದು kannada ಮೀಡಿಯಂ ಸ್ಟೂಡೆಂಟ್, kannada ಮಾಧ್ಯಮದಿಂದ ಓದಿರೋದು ನಾವು, ಸಂಸ್ಕಾರದಿಂದ ಬಂದಿದ್ವಿ. ಸಂಸ್ಕಾರ ಅನ್ನೋದು ಕಳೆದೋಗ್ಬಿಟ್ಟಿದೆ, ದುರಂತ. ನಾನು ಏನಾದ್ರು ಅಥವಾ ಯೂಟ್ಯೂಬಲ್ಲಿ ಹಿಂಗೆ ನೋಡಿದ್ರೆ ಬೇಡಪ್ಪ, ನೋಡೋದೇ ಬೇಡ, ಯಾವ ಮಿನಿಸ್ಟ್ರದು ಯಾವ MLAಗಳದ್ದು ಕೂಡ ಒಂದೇ ಒಂದು ಇಂಟರ್ವ್ಯೂ ಕೂಡ ನೋಡೋದು ಬೇಡ ಅನ್ಸುತ್ತೆ. ಆ ವಿಧಾನಸಭೆಗೆ ಮರ್ಯಾದೆ ತೆಗೆದುಬಿಟ್ಟಿದ್ದಾರೆ. So I very sorry to say this. ಯಾಕಂದ್ರೆ ಇವತ್ತು ನಮೋ ಭಾರತ್ ಅನ್ನೋ ಧ್ವನಿ ಸಾಂದ್ರಿಕೆ ಬಿಡುಗಡೆ ಮಾಡುವಾಗ DoddarangeGowda ಸಾಹೇಬರು ಮಾತಾಡಿದಂಥ ಅರ್ಥಪೂರ್ಣವಾದ ಭಾಷಣಕ್ಕೆ ಅದನ್ನು ಕಂಪೇರ್ ಮಾಡ್ತಾ ಇದ್ದೀನಿ ನಾನು ಅಷ್ಟೇ, ಬೇರೆ ಏನಿಲ್ಲ. ನನಗೆ ವೈಯಕ್ತಿಕವಾಗಿ ಏನು ಯಾರ ಬಗ್ಗೆ ಏನೂ ಇಲ್ಲ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ ನಮೋ ಭಾರತ್. ಸ್ನೇಹಿತರಾದ ರಮೇಶ್ ಅವರು ಸುಮಾರು 2 ವರ್ಷಗಳಿಂದ, ಸತತವಾಗಿ 2-3 ವರ್ಷಗಳಿಂದ ಈ ಸಿನಿಮಾ ಮಾಡಿದ್ದಾರೆ. ಹಿಮಾಲಯ, ಕಾಶ್ಮೀರ ಅಲ್ಲಿ ಹೋಗ್ಬಿಟ್ಟು ಶೂಟ್ ಮಾಡೋದು ಅಂದ್ರೆ ಅಷ್ಟು ಈಸಿ ಆದ ಕೆಲಸ ಅಲ್ಲ ಅದು. ನಾನು ಸುಮಾರು 38 ವರ್ಷದ ಮುಂಚೆ ಹೋಗಿದ್ದೆ ನಾನು. ಯಾಕೆ ಅಂತ ಕೇಳಬೇಡಿ, ನಾನು ಯೋಧನಲ್ಲ, ಮದುವೆ ಆಗಿ ಹೊಸದಾಗಿ ಹೋಗಿದ್ದೆ. ಅಲ್ಲಿ ಹೋದಾಗ ನಮ್ಮ ಮನೇಲಿ ಬಹಳ ಆತಂಕ ಇತ್ತು. ಒಂದು ವಾರಕ್ಕೆ ಹೋಗಿದ್ದೆ ಶ್ರೀನಗರ್ಗೆ. ಅಲ್ಲಿ ಡಿಜಿಗೆ, ಅಲ್ಲಿನ ಡಿಜಿಗೆ ಇಲ್ಲಿನ DG phone ಮಾಡಿದ್ರು, ಏನಂತ ಹೆಚ್ಚು ಕಮ್ಮಿ ಆದರೆ ನೋಡ್ಕೊಳ್ಳಿ ನನ್ನ ತಮ್ಮನ್ನ ಅಂತ ಅಣ್ಣ. ಆದರೂ ಕೂಡ ರಿಸ್ಕ್ ತಗೊಂಡೋಗಿದ್ದೆ ನಾನು. ಅವಾಗ ಹೆಂಗಿತ್ತು ಅಂದ್ರೆ ಭಯಗ್ರಸ್ತ ವಾತಾವರಣ. 36-38 ವರ್ಷದ ಮಾತನ್ನು ಹೇಳ್ತಾ ಇರೋದು. ಬಟ್ ಯಾವ ಸ್ವಿಟ್ಜರ್ಲ್ಯಾಂಡ್ ಸರ್, ಪ್ರಪಂಚದಲ್ಲಿ ನೋಡಬೇಕು ಅಂದ್ರೆ ಕಾಶ್ಮೀರ ನೋಡ್ಬೇಕಷ್ಟೇ, ಯಾವುದೂ ಇಲ್ಲ ಪ್ರಪಂಚ, ಅಷ್ಟು ಅದ್ಭುತವಾಗಿದೆ.